ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ಪ್ರವಚನವು ವಿಶೇಷವಾಗಿ ಶ್ರೀ ರಾಮನವಮಿಯಂದು ನೀಡಿರುವುದಾಗಿರುತ್ತದೆ. ಕೇಳೋಣ ಬನ್ನಿ. ರಾಮನು ಅತ್ಯಂತ ದಯಾಳು ಇರುತ್ತಾನೆ. ಅವನು ಏನೇ ಮಾಡಿದರೂ ಅದು ದಯೆಯೇ ಆಗಿರುತ್ತದೆ. ಯಾರ ಕಂಠವೇ ಮಧುರವಾಗಿರುತ್ತದೆಯೋ ಅವರ ಸಿಟ್ಟಿನ ಮಾತುಗಳು ಕೂಡ ಮಧುರವೇ ಇರುತ್ತದೆ. ಸಂಗೀತಗಾರರ ಮಕ್ಕಳು ಅತ್ತರೆ ರಾಗದಲ್ಲಿಯೇ ಅಳುತ್ತಾರೆ ಎಂಬ ಹೇಳಿಕೆಯುಂಟು. ಬೆಕ್ಕು ಹೇಗೆ ಬಿದ್ದರೂ ಸರಿಯಾಗಿಯೇ ನಿಂತುಕೊಳ್ಳುತ್ತದೆ. ಶ್ರೀರಾಮನದು ಹೀಗೆಯೇ ಇರುತ್ತದೆ. ಅವನಲ್ಲಿ ಒಳಗು ಹೊರಗು ದಯೆಯೇ ದಯೆ. ಅವನು ದಯಾಮೂರ್ತಿಯಾಗಿರುತ್ತಾನೆ. ಅವನ ಕ್ರೋಧವು ದಯಾರೂಪವೇ. ರಾಮನು ಶತ್ರುಗಳನ್ನು ಸಂಹರಿಸಿದನು, ಆದರೆ ಸಂಹಾರದಲ್ಲಿ ಅವರ ಉದ್ಧಾರವೇ ಇತ್ತು. ರಾಮನ ಕೋಪವು ಕಲ್ಯಾಣಕಾರಕವೇ ಇರುತ್ತದೆ. ಆದ್ದರಿಂದಲೇ ರಾಮಚರಿತ್ರೆ ಮಧುರವಾಗಿರುತ್ತದೆ. ರಾಮನ ಧ್ಯಾನ ಹತ್ತಬೇಕು. ದಶರಥನಿಗೆ ರಾಮನ ವಿರಹ ಉಂಟಾಯಿತು. ರಾಮ ರಾಮ ಎನ್ನುತ್ತಾ ಅನ್ನುತ್ತಾ ಅವನು ಪ್ರಾಣ ಬಿಟ್ಟನು. ಅವನಿಗೆ ಸದ್ಗತಿ ಪ್ರಾಪ್ತವಾಯಿತು. ಜಟಾಯುವಿಗೆ ಮೃತ್ಯುವಿನ ಸಮಯದಲ್ಲಿ ರಾಮನ ದರ್ಶನವಾದದ್ದರಿಂದ ಆನಂದವಾಯಿತು. ಅವನು ರಾಮನನ್ನು ನೋಡುತ್ತಾ ರಾಮ ರಾಮ ಎನ್ನುತ್ತಾ ಪ್ರಾಣ ಬಿಟ್ಟನು. ಮಾರೀಚನಿಗೆ ರಾವಣನು, ನೀನು ಸುವರ್ಣ ಮೃಗವಾಗಿ ರಾಮ ಲಕ್ಷ್ಮಣರನ್ನು ಸೀತೆಯಿಂದ ದೂರ ಕರೆದುಕೊಂಡು ಹೋಗು, ಆಗ ನಾನು ಸೀತೆಯ ಹರಣ ಮಾಡುತ್ತೇನೆ ಎಂದನು. ಮಾರೀಚನು ಮೊದಲು ಈ ಮಾತಿಗೆ ಒಪ್ಪಲಿಲ್ಲ. ಆಗ ರಾವಣನು, ನೀನು ನನ್ನ ಮಾತು ಕೇಳದಿದ್ದರೆ ನಾನು ನಿನ್ನನ್ನು ಕೊಂದು ಬಿಡುವೆನು ಎಂದನು. ಆಗ ಮಾರೀಚನು ತನ್ನ ಮನಸ್ಸಿನಲ್ಲಿ ರಾವಣನ ಕೈಯಿಂದ ಸಾಯುವುದಕ್ಕಿಂತಲೂ ರಾಮನ ಕೈಯಲ್ಲಿ ಸಾಯುವುದರಲ್ಲಿ ಕೆಡಕೇನಿದೆ ಅಂದುಕೊಂಡನು. ರಾಮ ರೂಪವನ್ನು ನೋಡುತ್ತಾ ನೋಡುತ್ತಾ ಪ್ರಾಣ ಬಿಟ್ಟನು. ರಾಮನು ಅವನನ್ನು ಆತ್ಮ ಸ್ವರೂಪದಲ್ಲಿ ಸೇರಿಸಿಕೊಂಡನು.
ಮಂಡೋದರಿಯು ರಾವಣನಿಗೆ, ಮಹಾರಾಜ, ನೀವು ಬಹಳ ದೊಡ್ಡ ಅಪರಾಧ ಮಾಡಿರುತ್ತೀರಿ. ರಾಮನ ಸೀತೆಯನ್ನು ಅವನಿಗೆ ಕೊಟ್ಟು ಬಿಡಿರಿ ಎಂದು ಬಹಳ ಉಪದೇಶ ಮಾಡಿದಳು. ಇದರಿಂದ ಅವನ ಮನಸ್ಸು ವಿಚಲಿತವಾಯಿತು. ಅವನ ಮನಸ್ಸಿನಲ್ಲಿ ಸಾತ್ವಿಕ ಭಾವ ಜಾಗೃತವಾಯಿತು. ಅವನಿಗೆ ಸೀತೆಯನ್ನು ಕೊಟ್ಟು ಬಿಡಬೇಕೆಂದು ಅನ್ನಿಸಿತು. ಅಷ್ಟರಲ್ಲಿಯೇ ನಾರದರು ಬಂದು ರಾವಣನಿಗೆ, ನೀನು ಸೀತೆಯನ್ನು ಕೊಡಬೇಡ, ಅವಳನ್ನು ಬಿಟ್ಟುಕೊಟ್ಟರೆ ರಾಮನ ಕೈಯಿಂದ ಸಾಯುವ ಭಾಗ್ಯ ನಿನಗೆ ಪ್ರಾಪ್ತವಾಗಲಾರದು ಎಂದು ಹೇಳಲು ರಾವಣನು ರಾಮನ ಕೈಯಿಂದ ಸಾಯುವುದನ್ನೇ ಸ್ವೀಕರಿಸಿದನು. ಹಾಗೂ ರಾಮನು ನೋಡುತ್ತಿರುವಾಗಲೇ ಪ್ರಾಣ ಬಿಟ್ಟನು. ರಾಮನ ಎಲ್ಲ ಕೃತಿ ಮಧುರ, ಆಕೃತಿ ಮಧುರ ಎಂದ ಮೇಲೆ ಅವನ ನಾಮದಲ್ಲಿ ಎಂಥ ಮಾಧುರ್ಯವಿರಬಹುದು. ಆದರೆ ನಮ್ಮ ಅಂತಃಕರಣದಲ್ಲಿ ಸ್ವಲ್ಪ ಆದರೂ ಸದ್ಭಾವ, ವಿಶ್ವಾಸ ಬೇಕು. ಆಂತರ್ಯದಲ್ಲಿ ನಾಮದ ಪ್ರೇಮ ಇರಬೇಕು. ಅಂದರೆ ನಾಮಸ್ಮರಣೆಯಲ್ಲಿ ಬಹಳ ಆನಂದವೆನಿಸುತ್ತದೆ. ನಮ್ಮಲ್ಲಿ ಪ್ರೇಮವಿಲ್ಲವೆಂದು ನಮಗೆ ಅನಿಸುತ್ತದೆ. ಆದರೆ ಪ್ರೇಮವಿಲ್ಲವೇಕೆ? ಪ್ರೇಮವಿದೆ. ಆದರೆ ನಾವು ಅದನ್ನು ಪ್ರಪಂಚದ ವಿಷಯದಲ್ಲಿ ತೊಡಗಿಸಿರುತ್ತೇವೆ. ಅದನ್ನೇ ರಾಮನಾಮದಲ್ಲಿ ತೊಡಗಿಸಬೇಕು. ಅದಕ್ಕಾಗಿಯೇ ರಾಮಚರಿತ್ರೆ ಕೇಳಬೇಕು. ರಾಮಚರಿತ್ರೆಯು ನಮಗೆ ಅನುಕೂಲವಾಗುವಂತಹದ್ದೇ ಇರುತ್ತದೆ. ಪ್ರಾಪಂಚಿಕರಿಗೆ ಅದು ಆದರ್ಶ ರೂಪವಾಗಿರುತ್ತದೆ. ಆದ್ದರಿಂದ ಅದರ ಅಖಂಡ ಸ್ಮರಣೆ ಮಾಡಬೇಕು. ನಾವು ರಾಮನಿಗೆ ಅನನ್ಯವಾಗಿ ಶರಣು ಹೋಗೋಣ. ಅಂದರೆ ಅವನು ಎಲ್ಲ ತೊಂದರೆಗಳನ್ನು ದೂರ ಮಾಡುತ್ತಾನೆ. ರಾಮನು ನಮ್ಮನ್ನು ಕರೆಯುತ್ತಿರುತ್ತಾನೆ. ಆದರೆ ರಾಮನು ನಮ್ಮನ್ನು ಕರೆಯುತ್ತಿರುತ್ತಾನೆ. ಆದರೆ ನಾವೇ ಕೆಲಸ ಬಹಳವಿರುವುದರಿಂದ ಹೋಗಲು ಇಚ್ಛಿಸುವುದಿಲ್ಲ. ನಿಜವಲ್ಲವೇ? ಇನ್ನೇನು ಹೇಳುವುದು ಇರುತ್ತದೆ? ಸಮಸ್ತರಿಗೂ ರಾಮನಾಮ ಸ್ಮರಣದ ಫಲವಾಗಿ ಆ ರಾಮನಾಮದಲ್ಲಿ ಪ್ರೇಮವು ಉದಯಿಸಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.